ಗದಗದಲ್ಲಿ ಮನೆ ಕಟ್ಟೋದಿಕ್ಕೆ ಪಾಯ ಅಗೆಯುವಾಗ ನಿಧಿ ಪತ್ತೆಯಾಗಿದೆ. ನಿನ್ನೆ Gadag ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಪಾಯ ತೆಗಿತಾ ಇದ್ರು, ಮನೆ ಕಟ್ಟಬೇಕು ಅಂತ ಹೇಳಿ ಆ ಟೈಮ್ನಲ್ಲಿ ಅಲ್ಲಿ ನಿಧಿ ಪತ್ತೆಯಾಗಿದೆ. ತಂಬಿಗೆಯಲ್ಲಿ ಸುಮಾರು ನಾನೂರ ಅರವತ್ತಾರು ಗ್ರಾಂ ಚಿನ್ನ ನಿಧಿ ಪತ್ತೆಯಾಗಿರೋದು. ನೋಡಿ, ಅಲ್ಲಿ ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ವಿ. ಒಂದು ತಂಬಿಗೆಯಲ್ಲಿ ಇದ್ದಂಥ ಚಿನ್ನ ಇದು, ಸುಮಾರು ನಾನೂರ ಅರವತ್ತಾರು ಗ್ರಾಂ ಚಿನ್ನ. ಗಂಗವ್ವ ಬಸವರಾಜ ರಿತ್ತಿ ಮನೆ ಜಾಗದಲ್ಲಿ ಸಿಕ್ಕಿರುವಂಥ ನಿಧಿ ಇದು. ಸ್ಥಳಕ್ಕೆ ಭೇಟಿ ನೀಡಿದರೆ ಎಡಿಸಿ ದುರ್ಗೇಶ್, ಎಸ್ಪಿ ರೋಹನ್ ಹಾಗೆ ಎಸಿ ರಂಗಪ್ಪ, Tahasildhar ಶ್ರೀನಿವಾಸ್ ಕುಲಕರ್ಣಿ ನಿಧಿ ಪರಿಶೀಲನೆಯನ್ನ ಮಾಡಿದ್ರು. ಪುರಾತತ್ವ ಇಲಾಖೆ ಸಿಬ್ಬಂದಿ ಎಲ್ಲರೂ ಕೂಡ ಚಿನ್ನ ರಕ್ಷಿಸುವಂತೆ ಸೂಚನೆ ನೀಡಿದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೂ ಕೂಡ ಇದು ಬಂದಿದೆ. ಸೊ ಅವರು ಕೂಡ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಸ್ಥಳದಿಂದ ನಾವು ಪ್ರತಿನಿಧಿ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ರಾಜ ಮಹಾರಾಜರು ಆಳಿದ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಈಗ ನಿಧಿ ಪತ್ತೆಯಾಗಿದೆ. ಏನು ಮನೆ ಪಾಯ ಅಗೆಯುವಾಗ ಒಂದು ಸಣ್ಣ ಚೆಂಬುದಲ್ಲಿ ಸುಮಾರು ಒಂದು ಕೆ ಜಿಯಷ್ಟು ಏನು ನಿಧಿ ಪತ್ತೆಯಾಗಿದೆ. ಹೀಗಾಗಿ ಈ ಒಂದು ನಾವು ಲಕ್ಕುಂಡಿ ಗ್ರಾಮದಲ್ಲಿ ನೋಡ್ಬೋದು, ಯಾವ ಸ್ಥಳದಲ್ಲಿ ಸಿಕ್ಕಿದೆ ಅನ್ನೋ ನಾವು ನಿಮ್ಗೆ ತೋರ್ತೀವಿ. ಇಲ್ಲಿ ನೋಡ್ಬೋದು, ಆ ಏನು ಕಟ್ಟಿಗೆ ಏನು ನಡೆದಿದ್ದಾರೆ ಅದೇ ಒಂದು ಜಾಗದಲ್ಲಿ ಮನೆ ಏನು ನಿರ್ಮಾಣಕ್ಕೆ ಪಾಯ ಅಗಿತಾ ಇದ್ರು, ಆ ಒಂದು ಜಾಗದಲ್ಲಿ ಒಂದು ಸಣ್ಣ ಚೆಂಬುದಲ್ಲಿ ನಿಧಿಯನ್ನು ಪತ್ತೆಯಾಗಿದೆ. ಅದು ಒಂದು ಸುಮಾರು ಒಂದು ಕೆ ಜಿ ಇರ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಈಗಾಗಲೇ ಈ ವಿಷಯ ತಿಳಿತಾ ಇದ್ದಂತೆ Gadag ಜಿಲ್ಲೆಯ ಏನು Gadag ಎಸ್ ಪಿ ಆದಂಥ ರೋಹನ್ ಅವರು ಆಗಿರ್ಬೋದು, ಅಡಿಷನಲ್ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಎ ಸಿ Tahasildhar ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳಿಗೂ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಇಲ್ಲಿ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಈಗ ಮನೆಯ ಮಾಲೀಕರು ಕೂಡ ಇದ್ದಾರೆ, ಅವರನ್ನು ಕೇಳೋಣ.
ಈಗ ಒಂದು ಮೂರು ದಿನ ಆತ್ರಿ ಇನ್ನು ಥರ ತೆಗತಿದ್ರಿ, ಮಣ್ಣಾಗ ಸಿಗತ್ತೆ, ಮತ್ತೊಂದು ಏನಿಲ್ಲ.
ಹಾಂ ಹಾಂ ಎಷ್ಟು ದಿನ ತೆಗಿಯಕತ್ರಿ?
ಒಂದು ಮೂರು ನಾಲ್ಕು ದಿನ ಆತು ಮಣ್ಣು ತ ಮಣ್ಣು ತೆಗಿಯೋ ಮುಂದೆ ಸಿಕ್ಕತ್ತೆ ನೋಡಿ.
ಎಷ್ಟು ಚೆಂಬು? ಈಗಾಗಲೇ ಸಾಕಷ್ಟು ಇಲ್ಲಿ ಕೂಡ ಪತ್ತೆ ಆಗಿದೆ ಅನ್ನೋಂಥದ್ದಿದೆ. ಈಗ ಇದೇನು ಯಾವ ಥರ ಅಂತ?
ನನಗೆ ಆ ಮಾಹಿತಿ ಸಿಕ್ಕ ತಕ್ಷಣ ಫೋಟೋ ವಿಡಿಯೋ ತರಿಸ್ಕೊಂಡೆ. ತರಿಸ್ಕೊಂಡು ಮಾನ್ಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಕಳಿಸಿ, ನಾನು ಹಿಂಗೆ ನಮ್ಮೂರಲ್ಲಿ ಇಂಥ ಸಿಕ್ಕಿದೆ ಮತ್ತು ನಮಗೆ ಪ್ರೊಸೀಜರ್ ಗೊತ್ತಾಗಲ್ಲ, ನಿಮ್ಗೆ ಮಾಹಿತಿ ಕೊಟ್ಟಿವಿ ಅಂತ ಹೇಳಿದ್ವಿ. ನಾವು ಕೂಡ ಲಕ್ಕುಂಡಿ ಗ್ರಾಮಸ್ಥರ ಪರವಾಗಿ ಈ ಮನೆಯವರಿಗೆ ಅಥವಾ ಈ ಹುಡುಗ ಅಥವಾ ಅವ್ರ ಮಾವರ ಅಥವಾ ಈ ಹುಡುಗ ಪಾಪ ತಂದೆ ಇಲ್ಲ, ಏನು ಸಾಧ್ಯ ಆಗುತ್ತೋ ಅದನ್ನು ಅವರಿಗೆ ಬಹುಮಾನ ಆಗಿರ್ಬೋದು, ಅವಂಗ ಸೂಕ್ತ ಒಂದು ಅವಶ್ಯಕತೆ ಇರುವಂಥ ಎಲ್ಲ ಸೌಲಭ್ಯಗಳನ್ನು ನೀಡಬೇಕಂತೇಳಿ ನಾನು ಲಕ್ಕುಂಡಿ ಗ್ರಾಮಸ್ಥನಾಗಿ ಕೇಳ್ಕೊತೇನೆ.
ಇದಿಷ್ಟು ಲಕ್ ಲಕ್ಕುಂಡಿ ಗ್ರಾಮಸ್ಥರು ಮತ್ತು ಏನು ಮನೆಯ ಮಾಲೀಕರ ಮಾತು.